ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಆಯ್ಕೆ ವಿಚಾರ ಬಹಳ ದೊಡ್ಡ ಕಗ್ಗಂಟಾಗಿತ್ತು. ಆ ಕಗ್ಗಂಟನ್ನು ಸುಲಭ ಸರಳ ಅಂತ ಹೇಳಿ ಆ ಸ್ಥಾನಕ್ಕೆ ಕೂರಿಸಿದಂಥದ್ದು BY Vijayendra. ಹೌದು, BY Vijayendra ಕುಳಿತ ನಂತರದಲ್ಲಿ ಬಹಳ ಸುಗಮವಾಗಿ ಬಿಜೆಪಿ ಹೋಗ್ತಾ ಇದೆ, ಸಂಘಟನೆಯತ್ತ ಪ್ರಬಲಗೊಳ್ತಾ ಇದೆ, ಶಕ್ತಿಯುತವಾಗ್ತಾ ಇದೆ, ಬಲಿಷ್ಠವಾಗ್ತಾ ಇದೆ ಅಂತ ಅಂದುಕೊಂಡ್ರೆ ಖಂಡಿತವಾಗೂ ಅದಕ್ಕೆ ವ್ಯತಿರಿಕ್ತವಾದ ಬೆಳವಣಿಗೆಗಳು ಬಿಜೆಪಿಯಲ್ಲಿ ಕಾಣಿಸಿಕೊಂಡವು. ಇದೀಗ ಮತ್ತೆ ಬಿಜೆಪಿ ರಾಜ್ಯಾಧ್ಯಕ್ಷರ ಆಯ್ಕೆಗೆ ಹೈಕಮಾಂಡ್ ಕಸರತ್ತು ಆರಂಭ ಮಾಡ್ತಾ ಇದೆ. ರಾಜ್ಯ ಬಿಜೆಪಿಗೆ ಶುಭ ತರುತ್ತಾ ಏಪ್ರಿಲ್ ಕೊನೆಯ ವಾರ, ಏಪ್ರಿಲ್ 15ರ ಬಳಿಕ ಬಿಜೆಪಿ ರಾಜ್ಯಾಧ್ಯಕ್ಷರ ನೇಮಕಾತಿ ಎನ್ನುವ ಕ್ವಶನ್ ಮಾರ್ಕ್ ಇದೆ, ಆಗಬಹುದು ಅಂತ. ದೆಹಲಿ ವರಿಷ್ಠರ ಕೈ ಸೇರಿದೆ ಒಂದು ರಹಸ್ಯ ರಿಪೋರ್ಟ್. ಕೆಲವು ನಾಯಕರ ರಹಸ್ಯ ಸಲಹೆಯನ್ನು ಪಡೆದಿದ್ದಾರೆ ವರಿಷ್ಠರು. ಆಯ್ಕೆಗೂ ಮುನ್ನ ಸಂಘದ ಸಲಹೆಯನ್ನು ಕೂಡ ಪಡೆದುಕೊಂಡಿದ್ದಾರೆ ಅಥವಾ ಪಡೆಯಲಿದ್ದಾರಂತೆ. ವರಿಷ್ಠರ ಬಳಗ ರಾಷ್ಟ್ರೀಯ ಅಧ್ಯಕ್ಷರ ನೇಮಕಾತಿಗೂ ಕೂಡ ಮೊದಲೇ ರಾಜ್ಯಾಧ್ಯಕ್ಷರ ಆಯ್ಕೆಯಾಗತ್ತೆ ಅಂತ. ಬಾಕಿ ಇರುವ ರಾಜ್ಯಗಳ ಅಧ್ಯಕ್ಷರ ಆಯ್ಕೆಗೆ ಬಿಜೆಪಿ ಪ್ರಮುಖರ ತೀರ್ಮಾನ ಮಾಡಿದ್ದಾರೆ. ಶೀಘ್ರದಲ್ಲಿಯೇ ಉತ್ತರ ಪ್ರದೇಶ, ತಮಿಳುನಾಡು, ಪಶ್ಚಿಮ ಬಂಗಾಳ, ಮಧ್ಯಪ್ರದೇಶ ರಾಜ್ಯಗಳ ಜೊತೆಗೆ ನಮ್ಮ ರಾಜ್ಯದ ರಾಜ್ಯಾಧ್ಯಕ್ಷರ ವಿಚಾರವೂ ಕೂಡ ಅಲ್ಲಿ ಬರುತ್ತೆ, ಚುನಾವಣೆ ನಡೆಯುತ್ತೆ. ತೀವ್ರ ಕುತೂಹಲ ಮೂಡಿಸ್ತಾ ಇದೆ ರಾಜ್ಯ ಬಿಜೆಪಿಯ ನೂತನ ಸಾರಥಿಯ ಆಯ್ಕೆ. ಹೇಳಿ ಕೇಳಿ Vijayendra ಬಂದ ನಂತರದಲ್ಲಿ ಸ್ಪಷ್ಟವಾಗಿ ಎರಡು ಹೋಳಾಗಿತ್ತು ಬಿಜೆಪಿ. ಎರಡು ಹೋಳಾಗಿರೋದನ್ನು ಬಿಡಿಸಿ ಹೇಳಬೇಕಾಗಿಲ್ಲ, ದಿನೇ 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 ಅದು ಉಲ್ಬಣವಾಗ್ತಾ ಹೋಗ್ತಾ ಇತ್ತು. ಬಿಜೆಪಿ ಅಂತ ಚದುರಿದಂಥ ಗುಂಪು ಬಲಿಷ್ಠವಾಗ್ತಾ ಹೋಗ್ತಾ ಇತ್ತು. ಒಬ್ಬೊಬ್ಬರೇ ಅದಕ್ಕೆ ಸೇರಿಸ್ಕೊಳ್ತಾ ಸೇರಿಸ್ಕೊಳ್ತಾ ಒಂದು ದೊಡ್ಡ ಗುಂಪಾಗಿ ಮಾರ್ಪಟ್ಟಿತ್ತು. ಆ ಗುಂಪಿನ ನಾಯಕನನ್ನು ಕಳಿಸ್ಬಿಟ್ರು. ಅದಾದ ನಂತರವೂ ಕೂಡ ಸಮಾಧಾನನ ಗೊತ್ತಿಲ್ಲ. ಈ ವಿಚಾರದಲ್ಲಿ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಗಮನಿಸ್ತಾ ಇದ್ದೀವಿ, ಒಂದು ವೇಳೆ ಈ ಅಧ್ಯಕ್ಷರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ Vijayendra ಅವರ ಬದಲಾವಣೆಯನ್ನು ನಿರೀಕ್ಷಿಸಬಹುದಾ ಅಂತ ಮೊದಲ ಪ್ರಶ್ನೆ. ಒಂದು ವೇಳೆ Vijayendra ಬದಲಾವಣೆ ಮಾಡುವಂಥ ಇಂಗಿತ ಮನಸ್ಥಿತಿಯನ್ನು ಬಿಜೆಪಿ ಹೊಂದಿದ್ರೆ, bjp ಹೈಕಮಾಂಡ್ ಹೊಂದಿದ್ರೆ, ಇಷ್ಟೆಲ್ಲ ಪ್ರಹಸನಗಳು ಬೇಕಿತ್ತಾ, yatnal ಉಚ್ಚಾಟನೆ ಅಂತ ನಿರ್ಧಾರ ಬೇಕಿತ್ತಾ ಅನ್ನೋದು ಮತ್ತೊಂದು ಪ್ರಮುಖ ಅಂಶ ಆಗುತ್ತೆ. ಇದರ ಜೊತೆ ಜೊತೆಗೆ ಇನ್ನೊಂದು ಅಂಶವನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. yatnal ಉಚ್ಚಾಟನೆ ನಂತರದಲ್ಲಿ ಅಧ್ಯಕ್ಷರ ಬದಲಾವಣೆ ಆದರೆ yatnal ಕಾರಣಕ್ಕೆ Vijayendra ತಲೆದಂಡಾಯಿತು ಅನ್ನೋದನ್ನು ತಪ್ಪಿಸಿಕೊಳ್ಳೋಕೆ ಈ ರೀತಿ ತಂತ್ರನ ಒಟ್ಟಾರೆ ಚಿತ್ರಣವನ್ನು ನೀಡೋದಾದರೆ ರಾಕೇಶ್.
ದಶರಥ್, ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷರ ಬದಲಾವಣೆಯ ವಿಚಾರ ಇಡೀ ಪಕ್ಷದ ಸರ್ವಾಂಗೀಣ ಬೆಳವಣಿಗೆಯ ಬಗ್ಗೆ ಪರಿಣಾಮವನ್ನು ಬೀರುವಂಥ ಸನ್ನಿವೇಶವನ್ನು ಎದುರು ಮಾಡ್ತಾ ಇದೆ. ಅಂದರೆ ಪ್ರತಿ ಹಂತದಲ್ಲೂ ಕಳೆದ ಡಿಸೆಂಬರ್ನಿಂದ ಆರಂಭಗೊಂಡಂತಹ ಪ್ರಕ್ರಿಯೆ ಇಲ್ಲಿಯವರೆಗೂ ಕೂಡ ಮುಂದುವರಿತಲೇ ಬರ್ತಾ ಇದೆ.
ಈ ತಿಂಗಳು ಮುಂದಿನ ತಿಂಗಳು ಅಂತ ಹೇಳಿಕೊಂಡೇ 4 ತಿಂಗಳುಗಳ ಕಾಲ ಈ ಪ್ರಕ್ರಿಯೆಯನ್ನು ಮುಂದೂಡುವಂತಹ ಕೆಲಸವನ್ನು ಮಾಡಲಾಗಿದೆ. ಬಿಜೆಪಿ ರಾಷ್ಟ್ರೀಯ ನಾಯಕರು ರಾಜ್ಯ ಬಿಜೆಪಿಯ ನಾಯಕತ್ವದ ವಿಚಾರದಲ್ಲಿ ತೆಗೆದುಕೊಂಡಿರುವಂತಹ ನೀತಿ ನಿಲುವುಗಳು ಇನ್ನೂ ಕೂಡ ಸ್ಪಷ್ಟವಿಲ್ಲ ಅನ್ನೋದು ಇದರಿಂದ ಅರ್ಥ ಆಗ್ತಾ ಇದೆ. ಆದರೆ ಇದೆಲ್ಲದಕ್ಕಿಂತ ಹೊರತಾಗಿ ಕಾಣ್ತಿರುವ ಬೆಳವಣಿಗೆ ಏನು ಅಂದರೆ, ರಾಷ್ಟ್ರೀಯ ನಾಯಕರು ಚುನಾವಣೆಯ ಉಸ್ತುವಾರಿ ಅಂದರೆ ರಾಜ್ಯಾಧ್ಯಕ್ಷರ ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಚುನಾವಣಾ ಉಸ್ತುವಾರಿಯನ್ನಾಗಿ ಮಾಡಿರುವಂಥ ಶಿವರಾಜ್ ಸಿಂಗ್ ಚೌಹಾಣ್ ಅವರು ಕಳೆದ ತಿಂಗಳು ರಾಜ್ಯಕ್ಕೆ ಬರಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅವರು ಬಂದಿರಲಿಲ್ಲ. ಆದರೆ ಈ ತಿಂಗಳಿನಲ್ಲಿ ಅವರು ಮರಳಿ ರಾಜ್ಯಕ್ಕೆ ಬರ್ತಿದ್ದಾರೆ. ಅದು ಏಪ್ರಿಲ್ 14ರ ನಂತರ ಅನ್ನುವುದು ಮಾಹಿತಿ ಮೂಲಗಳ ವಿಚಾರ. ಬಂದ ನಂತರದಲ್ಲಿ ಅವರು ಇಲ್ಲಿನ ಚುನಾವಣಾ ಪ್ರಕ್ರಿಯೆಗೆ ಸಂಬಂಧಪಟ್ಟ ಹಾಗಿನ ಬಾಕಿ ಉಳಿದಿರುವಂತಹ ಅಭಿಪ್ರಾಯ ಸಂಗ್ರಹಣೆ, ಶಾಸಕರ ಜೊತೆಗಿನ ಮಾತುಕತೆ, ಈ ವಿಚಾರಗಳ ಬಗ್ಗೆ ತಮ್ಮ ಅಭಿಪ್ರಾಯವನ್ನು ಒಳಗೊಂಡಂತೆ ಒಂದು ರಿಪೋರ್ಟನ್ನು ತಯಾರಿಸ್ತಾರೆ. ಆ ರಿಪೋರ್ಟನ್ನು ದೆಹಲಿ ನಾಯಕರಿಗೆ ಕೊಡ್ತಾರೆ. ಅವರು ಅಲ್ಲಿ ಅದರ ಪರಾಮರ್ಶೆಯನ್ನು ನಡೆಸಿ ಈ ಹಿಂದೆ ಸಲ್ಲಿಸಿದಂತಹ ವರದಿಗಳಿಗೂ ಹಾಗೆ ರಾಜ್ಯ ಘಟಕ ನೀಡಿದಂತಹ ರಹಸ್ಯ ವರದಿಗಳು ಇವೆಲ್ಲವನ್ನು ನೋಡಿಕೊಂಡು ಇಲ್ಲಿ ಇರುವಂತಹ ಅಂಶಗಳನ್ನು ಪರಿಗಣನೆಗೆ ತೆಗೆದುಕೊಂಡು ದೆಹಲಿಯಿಂದಲೇ ನೂತನ ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಅನ್ನೋದರ ಬಗ್ಗೆ ಘೋಷಣೆಯನ್ನು ಮಾಡುವಂಥ ನಿರ್ಧಾರವನ್ನು ಮಾಡಿಕೊಂಡಿದೆ ಅನ್ನುವುದು ಪಕ್ಷಗಳ ಮೂಲಗಳ ಮಾಹಿತಿ. ಈ ಪ್ರಕ್ರಿಯೆ ನಡೀಬೇಕು ಅಂತಾದರೆ ಅದಕ್ಕೆ ಬೇಕಾಗಿರುವಂಥ ಚುನಾವಣೆಯ ಭಾಗವಾಗಿರುವಂತಹ ಅದರ ಪೂರಕ ಅಂಶಗಳನ್ನು ಮಾಡುವುದಕ್ಕೋಸ್ಕರ ಶಿವರಾಜ್ ಸಿಂಗ್ ಚೌಹಾಣ್ರವರು ರಾಜ್ಯಕ್ಕೆ ಏಪ್ರಿಲ್ 14ರ ನಂತರ ಬರಲಿದ್ದಾರೆ ಅಂತ. ಸೊ ಅದಕ್ಕೂ ಮೊದಲು ಬಿಜೆಪಿಗೆ ಸಂಕಷ್ಟದ ಸಮಯ ಏನು ಅಂತಂದರೆ, ಈಗಿರುವಂಥ ಬಣ ರಾಜಕಾರಣದ ವಿಚಾರದಲ್ಲಿ ಆಗಿರುವ ಬೆಳವಣಿಗೆಗಳು ಪಕ್ಷದ ಅಂದರೆ ಒಟ್ಟಾರೆಯಾಗಿ ಪಕ್ಷದ ಮೇಲೆ ಪರಿಣಾಮವನ್ನು ಬೀರ್ತಾ ಇದೆಯಾ ಅಂತ. ಯಾಕಂದರೆ ಅಂಥ ಹಂತವನ್ನು ಪರಿಶೀಲನೆ ಮಾಡುವ ಸಂದರ್ಭದಲ್ಲಿ ಪಕ್ಷದ ಬೆಳವಣಿಗೆ ವಿಚಾರಕ್ಕೆ ತೆಗೆದುಕೊಂಡಂಥ ನೀತಿ ನಿಲುವುಗಳು ಹಾಗೆ ವಿಚಾರಧಾರೆಗಳಲ್ಲಿ ವ್ಯತ್ಯಾಸಗಳಾಗಿದೆಯಾ ಅಂತೇಳಿ ಭಿನ್ನರ ಬಣದಲ್ಲಿ ಪ್ರತಿ ಹಂತದಲ್ಲೂ ಕೂಡ Vijayendra ಅವರ ನೇಮಕಾತಿಯನ್ನು ವಿರೋಧ ಮಾಡಿಕೊಂಡೇ ಬರ್ತಾ ಇದೆ. ಈಗಲೂ ಕೂಡ yatnal ಅವರ ಉಚ್ಚಾಟನೆ ಬಳಿಕವೂ ಕೂಡ ಅವರು ಅದನ್ನೇ ಪ್ರತಿಪಾದಿಸ್ತಾ ಇದ್ದಾರೆ. yatnal ಅವರ ಉಚ್ಚಾಟನೆಯನ್ನು ವಾಪಸ್ ಪಡಿಬೇಕು, ಹಾಗೆ ಪಕ್ಷದಿಂದ ಹೊರಹೋಗಿರುವಂತಹ ಬಿಜೆಪಿಯ ಪ್ರಮುಖ ನಾಯಕರು ಅಂತ ಯಾರು ಅನಿಸ್ಕೊಂಡಿದ್ರು ಅವರೆಲ್ಲರನ್ನೂ ವಾಪಸ್ ಕರೆತರುವ ಪ್ರಯತ್ನವನ್ನು ಮಾಡಬೇಕು. ಆದರೆ ಮುಂದಿನ ಅವಧಿಗೆ Vijayendra ಅವರನ್ನು ಮಾಡುವುದು ಬೇಡ ಅನ್ನುವಂಥ ಒತ್ತಾಯವನ್ನು ಹೇರೋದಕ್ಕೋಸ್ಕರ ಮುಂದಿನ ವಾರದಲ್ಲಿ ಒಂದಿಬ್ಬರು ನಾಯಕರು ದೆಹಲಿ ನಾಯಕರನ್ನ ಭೇಟಿಯಾಗೋ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಸೊ ಇದು ಒಂದು ಭಾಗ. ಇಲ್ಲಿ ತಾವು ಹೇಳಿದ ಹಾಗೆ yatnal ಅವರನ್ನು ಬಿಟ್ಟು ಬಿಜೆಪಿಯನ್ನು ಕಟ್ಟುವ ಸಂದರ್ಭ ಬಂದಾಗಲೂ ಬಿಜೆಪಿಯ ಮುಂದಿನ ಅಂದರೆ ನೆಕ್ಸ್ಟ್ ಜನರೇಷನ್ನ ಲೀಡರ್ ಯಾರು ಅನ್ನುವಂಥ ಪ್ರಶ್ನೆ ಈಗ ಎಲ್ಲರನ್ನ ಕೂಡ ಕಾಡ್ತಾ ಇದೆ. ಪಕ್ಷದ ಒಳಗಿರುವಂಥ ಎರಡನೇ ಹಾಗೂ ಮೂರನೇ ಸ್ತರದ ನಾಯಕರು ಇದೇ ಪ್ರಶ್ನೆಯನ್ನು ಹಾಕೊಳ್ತಿದ್ದಾರೆ. ಆ ಪ್ರಶ್ನೆಗೆ ಪಕ್ಷದ ವಲಯದಿಂದಲೇ ಬರ್ತಿರುವ ಏಕೈಕ ಉತ್ತರ Vijayendra ಅನ್ನೋದು. ಯಾಕಂದರೆ ಪಕ್ಷದಲ್ಲಿ ಈಗಿನ ಸ್ಥಿತಿಗತಿಯಲ್ಲಿ ಹೊಸ ಫಾರ್ಮುಲಾವನ್ನು ಇಟ್ಟು ಪಕ್ಷವನ್ನು ಕಟ್ಟುವಂಥ ಒಂದು ಆಲೋಚನೆ ಏನಿತ್ತು ಬಿಜೆಪಿಯಲ್ಲಿ, ಅದು ಸಕ್ಸಸ್ಸನ್ನು ಕಂಡಿಲ್ಲ. ಕಾಂಗ್ರೆಸ್ ದಲಿತ ಮತ್ತು ಅಲ್ಪಸಂಖ್ಯಾತರ ಒಂದು ಸ್ಟ್ರಾಟಜಿಯನ್ನು ಇಟ್ಕೊಂಡು, ಅಂದರೆ ಅವರ ಕಾಂಬಿನೇಷನ್ನಲ್ಲಿ ಪಕ್ಷ ಸಂಘಟನೆ ಮಾಡಿಕೊಂಡು ಗೆಲುವನ್ನು ಪಡೆದುಕೊಂಡು ಆಡಳಿತ ಮಾಡ್ತಿರೋದು ಬೇರೆ ವಿಚಾರ. ಈಗ ಬಿಜೆಪಿಗೆ ಈ ಸಂಘಟನಾ ರೂಪವನ್ನು ಪಡೆದುಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹಾಗಾಗಿ ಅದು ಆ ಬದಲಾವಣೆಯನ್ನು ಮಾಡೋದೇ ಆದರೆ OBC ಸಮುದಾಯದೊಂದಿಗೆ ಪಕ್ಷವನ್ನು ಕಟ್ಟಬೇಕಾಗುತ್ತೆ. ಪ್ರಬಲ ಸಮುದಾಯದ ಸಹಕಾರದ ಜೊತೆಯಲ್ಲಿ ಈಗ OBC ಸಮುದಾಯವನ್ನು ತನ್ನ ಜೊತೆ ಎಳೆದುಕೊಂಡು ಹೋಗೋದ್ರಿಂದ ಹೊಸ ಬದಲಾವಣೆ ಆಗೋದಕ್ಕೆ ಸಾಧ್ಯತೆಗಳಿದೆ, ಅಥವಾ ಪಕ್ಷದತ್ತ ಮತದಾರರನ್ನು ಸೆಳೆದುಕೊಳ್ಳೋದಕ್ಕೆ ಅವಕಾಶ ಇದೆ ಅಂತೇಳಿ. ಸೊ ಹಾಗಿದ್ರೆ OBC ಸಮುದಾಯದಿಂದ ಯಾರು ನಾಯಕರಾಗ್ತಾರೆ ಅನ್ನುವಂಥ ಪ್ರಶ್ನೆ ಬಂದಾಗ ಅದಕ್ಕೆ ಸಮರ್ಪಕವಾದ ಉತ್ತರ ಪಕ್ಷದ ನೆಲೆಗಟ್ಟಿನಲ್ಲಿ ಇಲ್ಲ.
ಈಗಾಗಲೇ ಇರುವಂಥ ಲೆಕ್ಕಾಚಾರದಲ್ಲಿ ಒಕ್ಕಲಿಗ ಸಮುದಾಯದ ನಾಯಕತ್ವವನ್ನು ಕಾಂಗ್ರೆಸ್ನಲ್ಲಿ DK Shivakumar ತೆಗೆದುಕೊಂಡ್ರೆ, ಬಿಜೆಪಿಯ ಮೈತ್ರಿ ಪಕ್ಷವಾದಂತಹ JDSನಲ್ಲಿ ಪ್ರಶ್ನಾತೀತ ನಾಯಕರಾಗಿ ಕುಮಾರಸ್ವಾಮಿ ಅವರಿದ್ದಾರೆ. ಸೊ ಹೀಗಾಗಿ ಆ ನಾಯಕತ್ವ ಇಲ್ಲಿ ನಮಗೆ ದಕ್ಕೋದಿಲ್ಲ ಅನ್ನೋದು ಕೂಡ ಅವರಿಗೆ ಅರ್ಥ ಆಗ್ತಾ ಇದೆ. ಹಾಗಾಗಿ OBC ಮತ್ತು ಉಳಿದಂತಹ ಇರುವ ಲಿಂಗಾಯತ ವರ್ಗದಲ್ಲಿ ಇದನ್ನು ಆಯ್ಕೆ ಮಾಡಬೇಕಾಗುತ್ತದೆ. ಆ ನಿಟ್ಟಿನಲ್ಲಿ ಎರಡನ್ನ ಅಳೆದು ತೂಗಿ ನೋಡಿದಾಗಲೂ Vijayendra ಅವರೇ ಸಮರ್ಥರು ಅನ್ನಿಸ್ಕೊಳ್ತಾರೆ. ಒಂದು ಕಡೆ ಮಾಜಿ ಮುಖ್ಯಮಂತ್ರಿಯ ಮಗ, ಈಗಾಗಲೇ ಯುವ ಘಟಕದ ಜವಾಬ್ದಾರಿಯನ್ನು ಹೊತ್ತು ಉಪಾಧ್ಯಕ್ಷರಾಗಿ ಕೆಲಸ ಮಾಡಿ ಹೀಗೆ ಪಕ್ಷದ ಹಲವು ಸ್ಥಳಗಳನ್ನು ದಾಟಿ ಬಂದಿರುವ ಜವಾಬ್ದಾರಿಯನ್ನು ಹೊತ್ತಿರುವಂಥ Vijayendra ಅವರು ಪಕ್ಷದಲ್ಲಿ ತಮ್ಮದೇ ಛಾಪನ್ನು ಮೂಡಿಸಿದ್ದಾರೆ. ಹಾಗೆ ಸಮುದಾಯ ಆಧಾರಿತ, ಅಂದರೆ ಸಮುದಾಯಕ್ಕಿಂತಲೂ ಮಿಗಿಲಾಗಿ ಓರ್ವ ತಂದೆಯ ಮಾದರಿಯಲ್ಲೇ ಜನನಾಯಕ ಅನ್ನಿಸಿಕೊಳ್ಳುವಂತಹ ಒಂದು ಛಾಪನ್ನು ಅವರು ಒತ್ತುವ ಪ್ರಯತ್ನವನ್ನು ಮಾಡ್ತಿದ್ದಾರೆ. ಈ ನಿಟ್ಟಿನಲ್ಲಿ Vijayendra ಅವರನ್ನೇ ಮುಂದುವರಿಸಬೇಕು ಅನ್ನುವಂತಹ ಒತ್ತಾಸೆ ಪಕ್ಷದ ನಾಯಕರಲ್ಲಿದೆ, ರಾಜ್ಯ ನಾಯಕರಲ್ಲಿ ಕೆಲವರು ಇದನ್ನು ಶಿಫಾರಸು ಮಾಡಿದ್ದಾರೆ ಅಂತೇಳಿ. ಆದರೆ ಬಿಜೆಪಿಯಲ್ಲಿರುವ ಬಂಡಾಯ ಬಣ ಹಾಗೆ ತಟಸ್ಥ ಬಣ ಇದಕ್ಕೆ ಒಪ್ಪಿಗೆಯನ್ನು ಕೊಡುತ್ತಾ ಅವರು ಕೊಟ್ಟಿದ್ದೇ ಆದಲ್ಲಿ ಮುಂದಿನ ಪ್ರಕ್ರಿಯೆಗಳು ನಡೀಬಹುದು. ತಾವು ಕೇಳಿದ ಹಾಗೆ Vijayendra ಅವರ ಬದಲಾದರೆ ಯಾರು ಅನ್ನುವಂಥ ಪ್ರಶ್ನೆಗೆ ಈ ಎರಡೂ ತಂಡಗಳಲ್ಲಿ ಸಮ್ಮಿಳಿತವಾಗಿ ಬರುವಂತಹ ಓರ್ವ ವ್ಯಕ್ತಿಗೆ ಅವಕಾಶವನ್ನು ಮಾಡಿಕೊಡಬೇಕು ಅನ್ನುವಂಥದ್ದಿದೆ. ಆದರೆ ಇಲ್ಲಿ ಯಾರು ಸಮರ್ಥರು ಅನ್ನುವಂಥ ಪ್ರಶ್ನೆಗೆ ಇದುವರೆಗೂ ಉತ್ತರ ಕೂಡ ಸಿಕ್ಕಿಲ್ಲ. ಸೊ ಆ ಪ್ರಶ್ನೆಗೆ ಉತ್ತರವನ್ನು ಪಡೆಯುವಂಥ ನಿಟ್ಟಿನಲ್ಲೂ ಕೂಡ ಚೌಹಾಣ್ ಅವರು ರಾಜ್ಯಕ್ಕೆ ಬಂದಾಗ ಅಲ್ಲಿ ಒಂದಷ್ಟು ಹೆಸರುಗಳನ್ನು ಪಿಕ್ ಮಾಡ್ಕೊಂಡು ಹೋಗ್ಬೋದು ಅನ್ನುವಂಥ ನಿರೀಕ್ಷೆಯನ್ನು ಮಾಡಲಾಗ್ತಿದೆ. ಆದರೆ ಇದುವರೆಗೂ ಕೂಡ ಈ ವಿಚಾರದಲ್ಲಿ ಸ್ಪಷ್ಟತೆಯನ್ನು ಸಿಕ್ಕಿಲ್ಲ. ಹಾಗೆ ಇವೆಲ್ಲ ಪ್ರಕ್ರಿಯೆಗಳು ಆರಂಭವಾಗಿ ಮುಗಿಬೇಕು ಅನ್ನುವಂಥದ್ದಾದರೆ ಈ ಏಪ್ರಿಲ್ 10ರ ಒಳಗಾಗಿ ನೂತನ ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಕ ಮಾಡಬೇಕಾಗತ್ತೆ ಅನ್ನುವಂಥದ್ದಿತ್ತು. ಆದರೆ ರಾಜ್ಯಗಳ ಅಧ್ಯಕ್ಷರ ನೇಮಕವಾದ ಬಳಿಕ ರಾಷ್ಟ್ರೀಯ ಅಧ್ಯಕ್ಷರನ್ನು ನೇಮಕ ಮಾಡಬೇಕು ಅನ್ನೋದು ಬಿಜೆಪಿಯ ಅಜೆಂಡಾದಲ್ಲಿರುವಂಥ ಪ್ರಕ್ರಿಯೆ, ಅಂದರೆ ಅವರ ಬೈಲಾದಲ್ಲಿರುವಂಥದ್ದು. ಹಾಗಾಗಿ ಅವರು ರಾಷ್ಟ್ರೀಯ ನಾಯಕರನ್ನು ನೇಮಕ ಮಾಡೋದಕ್ಕಿಂತ ಮೊದಲು ಪೆಂಡಿಂಗ್ ಇರುವಂಥ ಕರ್ನಾಟಕವನ್ನು ಒಳಗೊಂಡಂಥ 3-4 ರಾಜ್ಯಗಳಲ್ಲಿ ರಾಷ್ಟ್ರೀಯ ಅಧ್ಯಕ್ಷರ ರಾಜ್ಯಾಧ್ಯಕ್ಷರನ್ನು ನೇಮಕ ಮಾಡಬೇಕಾಗತ್ತೆ. ಆ ಪ್ರಕ್ರಿಯೆಯನ್ನು ಮುಗಿಸಲೇಬೇಕಾಗಿರೋದ್ರಿಂದಾಗಿ ಮುಂದಿನ ವಾರದಲ್ಲಿ ಈ ಪ್ರಕ್ರಿಯೆಗಳೆಲ್ಲ ಪೂರ್ಣಗೊಳ್ಳುತ್ತೆ. ಹಾಗಾಗಿ ಇವೆಲ್ಲವೂ ಅಂದುಕೊಂಡಂತೆ ಆದರೆ ಏಪ್ರಿಲ್ ಅಂತ್ಯಕ್ಕೆ ಹೊಸ ರಾಜ್ಯಾಧ್ಯಕ್ಷರು ಬಿಜೆಪಿಗೆ ಸಿಗಬಹುದು, ಬಹುತೇಕ ಅದು Vijayendra ಅವರೇ ಆಗಿರಬಹುದು ಅನ್ನುವಂಥ ನಿರೀಕ್ಷೆಯನ್ನು ಕೂಡ ಮಾಡಲಾಗ್ತಾ ಇದೆ. ದಶರಥ್.
ಎಸ್, ಹಾಗೆ ಸಂಪರ್ಕದಲ್ಲಿ ರಾಕೇಶ್. ಇದೀಗ ಹಾಸನ ಜಿಲ್ಲೆಯತ್ತ ಹೋಗೋಣ. ಯಾಕಂತ ಹೇಳಿದ್ರೆ ಹಾಸನ ಜಿಲ್ಲೆಯ ರಾಜಕಾರಣ ಇದೆಯಲ್ಲ, ಕರ್ನಾಟಕದ ಎಲ್ಲ ರಾಜಕಾರಣ ಒಂದು ದಿಕ್ಕಿನಲ್ಲಿ ಸಾಗಿದ್ರೆ ಹಾಸನದ ರಾಜಕಾರಣ ಅದರ ವಿರೋಧ ದಿಕ್ಕಿನಲ್ಲಿ ಸಾಗುತ್ತೆ ಅಥವಾ ಬೇರೆ ಮಾರ್ಗದಲ್ಲಿ ಹೋಗ್ತಾ ಇರುತ್ತೆ. ಇವತ್ತಿಗೂ ಅಷ್ಟೇ ಹಾಸನದ JDS ಮತ್ತು BJP ಮೈತ್ರಿಯಲ್ಲಿ ಒಗ್ಗಟ್ಟಿನ ಮಂತ್ರ ಕೇಳಿಯೇ ಇಲ್ಲ. ಮೊದಲಿನಿಂದಲೂ ಒಗ್ಗಟ್ಟಿಲ್ಲ, ಈಗಲೂ ಕೂಡ ಒಗ್ಗಟ್ಟು ಬರಕ್ಕೆ ಸಾಧ್ಯತೆ ಇಲ್ಲ. ಕಾಂಗ್ರೆಸ್ನತ್ತ ಮುಖ ಮಾಡ್ತಾ ಇದ್ದಾರೆ. ಹಾಗಾದರೆ ಪ್ರೀತಮ್ ಗೌಡ, yatnal ಭವಿಷ್ಯ ನುಡಿದಿದ್ದಕ್ಕೆ Vijayendra ಅಲರ್ಟ್ ಆದಂಗೆ ಕಾಣಿಸ್ತಾ ಇದೆ. ಇತ್ತ ಹಾಸನ ಬಿಟ್ಟು ಹೋಗಲ್ಲ ಅಂತ ಹೇಳಿ ಭವಾನಿ ರೇವಣ್ಣ ಶಪಥ ಮಾಡಿದ್ರು. ಪ್ರೀತಮ್ ಗೌಡ ಮನೆಗೆ ದಿಢೀರ್ ಎಂಟ್ರಿ ಕೊಟ್ಟು Vijayendra ಒಂದು ರೀತಿ